Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಪತ್ರಿಕೆಗಳಲ್ಲಿ ಪ್ರತಿನಿತ್ಯ ಯಾವ್ದಾರ ಹಳ್ಳಿಲಿ ಅಂತಂದ್ರೆ ಮೈಸೂರು ಸುತ್ತಮುತ್ತನೋ ಅಥವಾ ಬೆಂಗಳೂರು ಸುತ್ತಮುತ್ತನೋ ಚಿರತೆ ದಾಳಿ ಆಯ್ತು, ಹುಲಿ ಬಂತು, ಅಲ್ಲಿ ಎರಡು ಚಿರತೆ ಹಬ್ಬಿಸ್ಕೊಂಡು ಇದೆಯಂತೆ, ಅವ್ರ ಗದ್ದೆಯಲ್ಲಿ ಚಿರತೆ ಇದೆಯಂತೆ, ಇವ್ರ ಗದ್ದೆಯಲ್ಲಿ ಚಿರತೆ ಇದೆಯಂತೆ, ಅಲ್ಲಿ ಹುಲಿ ಇದೆಯಂತೆ, ಈ ರೀತಿಯ ಆ ಕಾಡು ಪ್ರಾಣಿಗಳು ಆ ನಾಡಿನತ್ತ ಮುಖ ಮಾಡ್ತಾ ಇದೆ ಅನ್ನೋದನ್ನ ಪ್ರತಿನಿತ್ಯ ನಾವು ವಾರ್ತೆ ಅಂತಂದ್ರೆ ಪತ್ರಿಕಾ ರಂಗದಲ್ಲಾಗಿರ್ಬೋದು, ಟಿವಿ ವಾಹಿನಿಗಳಲ್ಲಾದ್ರೂ ಆಗಿರ್ಬೋದು ನೋಡ್ತಾ ಇರ್ತೀವಿ. ಮುಖ್ಯವಾಗಿ ಇವಾಗ ಆಲೋಚನೆ ಮಾಡೋಣ, ನಾವೆಲ್ಲ ನಗರದಲ್ಲಿ ವಾಸ ಮಾಡ್ತಾ ಇದ್ದೇವೆ. ನಗರ ಪ್ರದೇಶವಾಗಿ ಯಾಕಾಗಿ ಕಾಡು ಪ್ರಾಣಿಗಳು ಆ ಚಿರತೆ ಆಗಿರ್ಬೋದು ಅಥವಾ ಹುಲಿ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಪ್ರಾಣಿ, ಆನೆಗಳೇ ಆಗಿರ್ಬೋದು, ನಾಡಿನತ್ತ ಬರುತ್ತೆ, ಆಹಾರ ಅರಸಿ ಬರುತ್ತೆ. ಆಹಾರ ತಿನ್ನೋದಕ್ಕೋಸ್ಕರ ಕಬ್ಬಿನ ಗದ್ದೆಗೋ ಅಥವಾ ಭತ್ತದ ಗದ್ದೆಗೋ ಹೋಗಿ ಮೇಯ್ತಿರುತ್ತೆ. ಅಲ್ಲಿನ ರೈತ ಅಯ್ಯೋ ನನ್ನ ಗ ಬೆಳೆದಿರೋ ಬೆಳೆ ಎಲ್ಲ ಇದು ಹಾಳು ಮಾಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಗದ್ದೆಗೆ ಆ ವಿದ್ಯುತ್ ಬೇಲಿ ಹಾಕ್ಸಿ ವಿದ್ಯುತ್ ಹರಿಸಿ ಆನೆಗಳು ಸಾಯಿಸೋದಂತೂ ನಾವು ಸರ್ವೇ ಸಾಮಾನ್ಯವಾಗಿ ಇಲ್ಲ ಅಂದ್ರೂ ತಿಂಗಳಿಗೆ ಎರಡು ಕೇಸ್ ಆದ್ರೂ ಆನೆ ವಿದ್ಯುತ್ ತಂತಿ ತಗಲಿ ಸತ್ತಿದೆ, ಇಂಥ ಊರಲ್ಲಿ ಆನೆ ಸಾಯ್ತು, ಇಂಥ ಊರಲ್ಲಿ ಈ ರೀತಿಯ ಕಾಡು ಪ್ರಾಣಿ ದಾಟ್ಬೇಕಾದ್ರೆ ಸತ್ತೋಯ್ತು ಅನ್ನೋದನ್ನ ನಾವು ಪ್ರತಿನಿತ್ಯ ವಾರ್ತೆಗಳಲ್ಲಿ ಕೇಳ್ತಾ ಇರ್ತೀವಿ. ಮಾನವ ಯಾಕಾಗಿ ಇಷ್ಟು ಕ್ರೂರತೆಯಿಂದ ಬಳಲ್ತಾ ಇದ್ದಾನೆ, ಅಷ್ಟಕ್ಕೂ ಕಾಡಿನಿಂದ ಪ್ರಾಣಿಗಳು ಯಾಕೆ ಬರ್ತಾ ಇದೆ ಅನ್ನೋದನ್ನ ಗಂಭೀರವಾಗಿ ನಾವು ಆಲೋಚನೆ ಮಾಡಕ್ ಹೊರಟಾಗ ಮೊದಲನೇದಾಗಿ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಒಪ್ಕೊಳ್ಳುವಂತ ಉತ್ತರ ಅದಕ್ಕೆ ಆಹಾರ ಅಲ್ವಾ? ಈಗ ನಮಗೆ ಮನೇಲನ್ನ ಮನೆಯಲ್ಲಿ ಅಪ್ಪ ಅಮ್ಮ ಏನು ಅಡಿಗೆ ಮಾಡಿಲ್ಲ, ಇವತ್ತು ತಿಂಡಿ ಏನು ಮಾಡಿಲ್ಲ ಅಂತ ಒಪ್ಪತ್ತು ಊಟಕ್ಕೆ ನಾವಿಲ್ಲ ಅಂದಾಗ ನಾವು ಖಾನಾವಳಿಗಳನ್ನ ಹುಡ್ಕೊಂಡು ಹೋಗ್ತೇವೆ. ನಗರವಾಸಿಗಳಾದಂತ ನಾವು ಹೋಟೆಲ್ಗಳತ್ತ ಮುಖ ಮಾಡ್ತೇವೆ. ಹಾಗೇನೆ ಕೂಡ ಕಾಡು ಪ್ರಾಣಿಗಳು ಕಾಡಿನಲ್ಲಿ ಆಹಾರ ಸಿಗ್ಲಿಲ್ಲ ಅಂದಾಗ ನಾಡಿನತ್ತ ಬರುತ್ತೆ, ಸರ್ವೇ ಸಾಮಾನ್ಯ ಆಗಿದೆ. ಈಗ ಉದಾಹರಣೆಗೆ ಆನೆಗಳನ್ನೇ ತಗೊಳ್ಳೋಣ. ಆನೆ ಕಾಡಿನಲ್ಲಿ ಅದು ಕಾಡು ಪ್ರಾಣಿ, ಎಷ್ಟೇ ಆದ್ರೂ ಅದು ಏನೇ ಸಾಕು ಪಳಗಿಸಿ ಸಾಕುವಂಥದ್ದು ಆ ಕಡೆ ಇಡೋಣ. ಕಾಡಾನೆಗಳು ನಾಡಿನತ್ತ ಬರುತ್ತವೆ, ಗ ಕಬ್ಬಿನ ಗದ್ದೆಗೆ ನುಗ್ಗುತ್ತೆ, ಕಬ್ಬು ತಿನ್ನುತ್ತೆ, ಭತ್ತದ ಗದ್ದೆಗೆ ನುಗ್ಗುತ್ತೆ, ಇನ್ನೇನೋ ಬೆಳೆದಿರೋಂಥದ್ದೆಲ್ಲ ತಿಂದು ಲೂಟಿ ಮಾಡುತ್ತೆ ಅನ್ನೋದನ್ನ ನಾವು ನೋಡ್ತಾ ಇರ್ತೀವಿ. ಕಾಡಿನಲ್ಲೇ ಯಾಕೆ ಅದಕ್ಕೆ ಆಹಾರ ಒದಗ್ಸಕ್ಕಾಗಲ್ಲ ಅಂತ ಮೊದಲನೇದಾಗಿ ಪ್ರಶ್ನೆ ಉದ್ಭವಿಸಿದಾಗ ಉತ್ತರ ಸಿಗದು ರಾಜಕಾರಣಿಗಳು ಮಾಡ್ತಾ ಇರುವಂತ ರೆಸಾರ್ಟ್ಗಳು. ರಾಜಕಾರಣಿಗಳು ಜನರ ಒಂದು ಆ ತೆರಿಗೆ ಹಣ ಏನಿದೆ ಅವ್ರಿಗೆ ತುಂಬಾ ತುಂಬಾ ದೋಚ್ಕೊಂಡು ತುಂಬಾ ತುಂಬಾ ಚೀಲ ಬರ್ತಿ ತುಂಬಿಕೊಂಡು ನಾನು ಅಲ್ಲಿ ರೆಸಾರ್ಟ್ ಮಾಡ್ತೀನಿ, ಇಲ್ಲಿ ರೆಸಾರ್ಟ್ ಮಾಡ್ತೀನಿ, ಅಲ್ಲಿ ನಾನು ಕುಡಿಯೋದಕ್ಕೆ ಪಾರ್ಟಿ ಮಾಡ್ಬೇಕು, ಅಲ್ಲಿ ಚಿಕನ್ ಬಿರಿಯಾನಿ ತಿನ್ನೋದಕ್ಕೆ ನಾವು ನಾವೆಲ್ಲ ರಾಜಕಾರಣಿಗಳ ಟೀಮ್ ಅಲ್ಲೋಗಿ ಪಾರ್ಟಿ ಮಾಡ್ಬೇಕು ಅನ್ನೋದಕ್ಕೋಸ್ಕರ ದೂರ ದೂರ ಕಾಡಿನತ್ತ ಕಾಡಂಚಿನಲ್ಲಿ ಬಂದು ರೆಸಾರ್ಟ್ ಮಾಡೋದಕ್ಕೋಸ್ಕರ ಕಾಡನ್ನ ಜೆ ಸಿ ಬಿ ತಂದು ತಂದು ಬಗ್ದು ಕಾಡನ್ನ ಕಾಡಂಚಿನ ಒಂದು ಪ್ರದೇಶ ಏನಿದೆ ಅದನ್ನೆಲ್ಲ ನೂರಾರು ಎಕರೆ ಜಾ ಎಕರೆಗಟ್ಟಲೆ ರೆಸಾರ್ಟ್ ಮಾಡಿ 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 ಪ್ರಾಣಿಗಳು ನಾಡಿನತ್ತ ಬರೋದಕ್ಕೆ ಮೊದಲ ಕಾರಣ ಅವರೇನೆ. ಈಗ ನಾವು ಮನುಷ್ಯನ್ಗಂತೂ ಬುದ್ಧಿ ಹೇಳಲಿಕ್ಕಾಗಲ್ಲ, ಕಾಡು ಪ್ರಾಣಿಗಳಿಗೆ ಬುದ್ಧಿ ಹೇಳೋಣ. ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಆ ಆನೆ ಇರ್ಬೋದು, ಮನುಷ್ಯ ವಾಸ ಮಾಡ್ತಿರುವಂತ ಹಳ್ಳಿಗೆ ಬಂದು ಅಮಾಯಕ ಹಳ್ಳಿ ಜನರ ಸಾಕಿರುವಂತ ಮೇಕೆ ಇರ್ಬೋದು, ಹಸು ಇರ್ಬೋದು, ದನ ಹೊತ್ಕೊಂಡು ಹೋಗೋ ಬದಲು ಅಲ್ಲಿ ರೆಸಾರ್ಟ್ಗೆ ನೀ ಯಾಕೆ ನುಗ್ಗಬಾರ್ದು? ನಿನ್ನ ಜಾಗ, ನಿನ್ನ ಅರಣ್ಯ ಪ್ರದೇಶನೇ ಅವರು ನುಂಗಿ ರೆಸಾರ್ಟ್ ಮಾಡಿರ್ಬೇಕಾದ್ರೆ ರೆಸಾರ್ಟ್ನೇ ಯಾಕೆ ನುಂಗ್ ಅಲ್ಲೇ ನಿನ್ನ ದಾಳಿ ಮಾಡಬಾರ್ದು ಅಂತ ಹೇಳಿ ಅದಕ್ಕೊಂದು ಬುದ್ಧಿ ಹೇಳ್ಕೊಡುವಂತ ಪ್ರೋಗ್ರಾಮ್ನ ನಾನು ಮುಂದಿನ ವಾರ ಆಯೋಜನೆ ಮಾಡ್ತಾ ಇದ್ದೇನೆ. ಎಲ್ಲರೂ ಕಾಡು ಪ್ರಾಣಿಗಳಿಗೆ, ಆ ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಅಥವಾ ನಾನು ಆಗ್ಲೇ ಹೇಳ್ದಂತೆ ಆನೆಗಳಿರ್ಬೋದು, ಎಲ್ಲ ಆನೆಗಳು, ಎಲ್ಲ ಚಿರತೆಗಳು, ಕರ್ನಾಟಕದಲ್ಲಿರೋ ಚಿರತೆಗಳಿಗೂ ಕೂಡ, ಆ ಹುಲಿಗಳಿಗೂ ಕೂಡ ನಾನು ಕರೆ ಕೊಡ್ತಾ ಇದ್ದೇನೆ. ಎಲ್ಲರೂ ಬನ್ನಿ, ಎಲ್ಲ ನನ್ನ ಜೊತೆ ಸೇರಿ ಈ ಒಂದು ಸಂವಾದ ಮಾಡಿ ಹೇಗೆ ನಿಮಗೆ ಆಹಾರ ಸಿಗ್ಲಿಲ್ಲ ಅಂತಂದ್ರೆ ರೆಸಾರ್ಟ್ಗೆ ದಾಳಿ ಮಾಡ್ಬೇಕು ಅಂತ ಹೇಳಿ ನಾನು ಹೇಳ್ಕೊಡ್ತೀನಿ ಅಂತ ಈ ಒಂದು ನಗೆ ಮತ್ತು ಸ್ವಾದವಾಗಿರೋದಂತ ಕಾರ್ಯಕ್ರಮ ಇದು. ಇದು ಒಂದು ಕಾಡು ಪ್ರಾಣಿದಾಯ್ತು. ನಾನು ಕಾಡಿನ ಇನ್ನೊಂದು ವಿಚಾರ ಹೇಳೋದ್ ಮರ್ತೆ. ಇತ್ತೀಚೆಗೆ ಮೊದಲ ಆಯುರ್ವೇದದಲ್ಲಿ ಒಂದು ತತ್ವ ಇತ್ತು. ಹಿಂದಿನ ನಡ್ಕೊಂಡು ಬಂದಿರೋ ಎಲ್ಲ ಆಯುರ್ವೇದ ಕಂಪನಿಗಳು ಕೂಡ ತಮ್ಮ ತಮ್ಮ ಔಷಧಿಯನ್ನ ತಯಾರು ಮಾಡೋದಕ್ಕೆ ಔಷಧ ಸಸ್ಯವನ್ನ ಕಾಡಿನಲ್ಲಿ ಅದನ್ನ ತಗೋಬೇಕಾದ್ರೆ ಆ ಎಲ್ಲಿ ಮೂಲ ಸ್ಥಾನ ಕಾಡಿನಲ್ಲಿ ಒಂದು ಬೇರನ್ನ ಕಿತ್ತಿರ್ತಾರೋ ಅವರು ಸಸ್ಯ ಪೂರ ನಾಶ ಮಾಡ್ತಿರ್ಲಿಲ್ಲ. ಒಂದು ಸಸ್ಯದಲ್ಲಿ ಹತ್ತು ಬೇರಿದೆ ಅಂತಂದ್ರೆ ಎರಡು ಬೇರನ್ನ ಮಾತ್ರ ಔಷಧಿ ಕಿತ್ಕೊಂಡು ಇನ್ನು ಎಂಟು ಬೇರು ಉಳಿಸ್ತಿದ್ರು. ಯಾಕೆಂದ್ರೆ ಅದು ಮುಂದಿನ ಪೀಳಿಗೆಗೂ ಅದು ಇರ್ಲಿ ಅಂತ. ಆದ್ರೆ ಇವತ್ತಿನ ಮನುಷ್ಯ ಸ್ವಾರ್ಥ ಮನುಷ್ಯ ಆಗಿದ್ದಾನೆ. ಹಣದ ಆಸೆಗೋಸ್ಕರ ಸಂಪೂರ್ಣವಾಗಿ ಕಾಡಿನ ಉತ್ಪನ್ನ, ಕಾಡಿನ ಔಷಧೀಯ ಸಸ್ಯಗಳನ್ನ ಜೀವಂತ ಪರ್ಯಂತವಾಗಿ ಅದನ್ನ ಕೊಲ್ತಾ ಬರ್ತಾ ಇದ್ದಾನೆ. ಇದೊಂದು ಮಾರಕ ಅಂತ ಹೇಳ್ಬೋದು. ಅದು ಅಲ್ಲದೆ ಇದಕ್ಕೆ ಇನ್ನೊಂದು ಕಾರಣ, ವಿಪರೀತವಾಗಿ ಆಯುರ್ವೇದದ ಹೆಸರದಲ್ಲಿ ಆಗ್ತಾ ಇರುವಂತ ದಂಧೆ. ಯಾವ್ಯಾವ್ದೋ ಕಂಪನಿಗಳು ನಾವು ಆಯುರ್ವೇದ ಪ್ರಾಡಕ್ಟ್ ಮಾಡ್ತೀವಿ, ನಾವು ಹರ್ಬಲ್ ಪ್ರಾಡಕ್ಟ್ ಮಾಡ್ತೀವಿ ಅಂತ ಹೇಳಿ ಗಿಡ ಮೂಲಿಕೆಗಳನ್ನ ಯಥೇಚ್ಛವಾಗಿ ಬಗಿತಾ ಇರೋದನ್ನ ನಾವು ಸಮಾಜದಲ್ಲಿ ಕಾಣ್ತೇವೆ. ಇದು ಮೂಲತಃ ಆಯುರ್ವೇದ ಏನು ಉಳಿಸ್ಕೊಂಡು ಬಂದಿರೋ ಕಂಪ್ನಿಗಳಿಗೆ ಪೆಟ್ಟು ಕೊಡುತ್ತೆ. ಇರ್ಲಿ, ಅದಿರ್ಲಿ.
ನನಗೆ ಇವತ್ತಿಗೂ ಕೂಡ ಮೈಸೂರಿನಲ್ಲಿ ಆಯುರ್ವೇದದ ಕಂಪ್ನಿ ಅಂತಂದ್ರೆ ಇವತ್ತಿಗೂ ನನ್ನ ಬಾಯಲ್ಲಿ ಬರೋದು N K C A pharmacy ಅಂತ. ನಾನು ಹದಿನೈದು ವರ್ಷದಿಂದ ಕೂಡ ಎನ್ ಕೆ ಸಿ ಎ ಫಾರ್ಮೆಸಿಗೆ ನಾನು ರೆಗ್ಯುಲರ್ ಕಸ್ಟಮರು. ನಿಖಿಲ ಕರ್ನಾಟಕ ಸೆಂಟರ್ ಆಫ್ ಆಯುರ್ವೇದಿಕ್ ಅಂತ, ಆಯುರ್ವೇದ ಅಂತ ಬರುತ್ತೆ ಅದು. ಅರವತ್ತ ಐದು ವರ್ಷದಿಂದನೂ ಮೈಸೂರಿನಲ್ಲಿ ಅದು ಕೆಲಸ ಮಾಡ್ತಾ ಇದೆ. ಶ್ರೀರಾಮ್ಪುರದಲ್ಲಿ ಅದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಆ ಸಂಸ್ಥೆಯ ಒಡನಾಟ ನನಗೆ ಹದಿನೈದು ವರ್ಷದಿಂದನೂ ಸತತವಾಗಿದೆ. ಆ ಇರ್ಲಿ, ಮಾರ್ಕೆಟ್ನಲ್ಲಿ ಅವ್ರಿಗೆ ಪೈಪೋಟಿ ಕೊಡಕ್ಕೆ ಇನ್ನೂ ಹಲವಾರು ಕಂಪ್ನಿಗಳು ಉಟ್ಕೊಂಡಿರ್ಬೋದು. ಅದು ಏನೇ ಇರಲಿ, ಒಟ್ಟಿನಲ್ಲಿ ಸಸ್ಯಗಳು ಬಂದಾಗ ಯಥೇಚ್ಛವಾಗಿ ಕಾಡಿನಲ್ಲಿ ಗಿಡಮೂಲಿಕೆಗಳನ್ನ ಮನುಷ್ಯ ಸ್ವಾರ್ಥವಾಗಿ ಬಗಿತಾ ಇರೋದು ಇದೊಂದು ಕಾರಣ. ಆ ಅದೇ ಅದು ಬಿಟ್ಟು ಈಗ ಕಾಡು ಪ್ರಾಣಿಗಳನ್ನೆಲ್ಲ ಕೂರಿಸ್ಕೊಂಡು ಒಂದು ಸಭೆ ಮಾಡೋಣ ಅಂತ ನನ್ನ ಲೆಕ್ಕಾಚಾರ ಇದೆ. ಎಲ್ಲರಿಗೂ ನಮಸ್ಕಾರ.